ಇನ್ನು ದೆಹಲಿ ಅಂಗಳದಲ್ಲಿ ಚನ್ನಪಟ್ಟಣ ಟಿಕೆಟ್ ದಂಗಲ್ ನಡೀತಾ ಇದೆ. ಹೈಕಮಾಂಡ್ ನಾಯಕರ ಬಳಿ ಸಿಪಿ ಯೋಗೇಶ್ವರ್ ಲಾಬಿಗೆ ಮುಂದಾಗಿದ್ದಾರೆ. ಚನ್ನಪಟ್ಟಣ ಟಿಕೆಟ್ಗೆ ಪಟ್ಟಣ ಹಿಡಿದುಕೊಂಡು ಕುಳಿತುಕೊಂಡಿದ್ದಾರೆ ಸಿಪಿವೈ. ಚನ್ನಪಟ್ಟಣ ಬೈ ಎಲೆಕ್ಷನ್ ವಿಚಾರ ಬಹಳಷ್ಟು ತಾರಕಗೇರ್ತಾ ಇದೆ. ಆ ಟಿಕೆಟ್ ವಿಚಾರ ಯಾವುದೇ ಕಾರಣಕ್ಕೂ ಟಿಕೆಟ್ ಜೆಡಿಎಸ್ಗೆ ಕೊಡೋ ಹಾಗಿಲ್ಲ, ನನಗೆ ಬೇಕು ಅನ್ನುವಂಥ ಪಟ್ಟನ್ನ ಹಿಡಿದು ಕುಳಿತುಕೊಂಡಿದ್ದಾರೆ. ಹೈಕಮಾಂಡ್ ನಾಯಕರ ಮಟ್ಟದಲ್ಲಿ ಲಾಭಿಗೆ ಮುಂದಾಗಿದ್ದಾರೆ. ಈ ಬೆನ್ನಲ್ಲೇ ಇವತ್ತು ದೆಹಲಿಗೆ ಹೋಗ್ತಾ ಇದ್ದಾರೆ ಸಿಪಿವೈ. ಹೈಕಮಾಂಡ್ ಭೇಟಿಗೂ ಮುನ್ನ ಪ್ರಹ್ಲಾದ್ ಜೋಶಿ ಜೊತೆ ಸಭೆ ಇದೆ. ಇವತ್ತು ಸಂಜೆ ಅಥವಾ ನಾಳೆ ನಡೆಯುವಂತಹ ಸಭೆ ಇದು. ಹೈಕಮಾಂಡ್ನಿಂದ ಈಗಾಗಲೇ ಸಿಪಿವೈಗೆ ಬುಲಾವ್ ಬಂದಿದೆ. ನೋಡಿ, ಒಂದು ಕಡೆ ಪಾದಯಾತ್ರೆ, ಪಾದಯಾತ್ರೆಯಲ್ಲಿ ಎಷ್ಟರ ಮಟ್ಟಿಗೆ ಸಿಪಿವೈ ಕಾಣಿಸ್ಕೊಂಡ್ರು ಅನ್ನೋದನ್ನ ನಾವು ಗಮನಿಸಿದ್ವಿ ನಿರಂತರವಾಗಿ. ಅದಾದ್ಮೇಲೆ ಸಮಾನ ವಯಸ್ಕರ ಒಂದು ಸಮಾವೇಶದ ಮೂಲಕವಾಗಿ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ರು. ಇದರ ಬೆನ್ನಲ್ಲೇ ಅಲರ್ಟ್ ಆದಂತ ಹೈಕಮಾಂಡ್ ಹೈಕಮಾಂಡ್ ನಾಯಕರು ಸಿಪಿವೈ ಅವರಿಗೆ ದೆಹಲಿಗೆ ಬನ್ನಿ ಅನ್ನುವಂತ ಬುಲಾವ್ ಕೊಟ್ಟರು. ಇದರ ಬೆನ್ನಲ್ಲೇ ಈಗ ದೆಹಲಿಗೆ ತೆರಳುವ ಎಲ್ಲ ಸಿದ್ಧತೆಗಳನ್ನ ಸಿಪಿ ಯೋಗೇಶ್ವರ್ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ ಬೈ ಎಲೆಕ್ಷನ್ ಟಿಕೆಟ್ಗಾಗಿ ಲಾಬಿ ನಡೀತಾ ಇದೆ. ಮತ್ತೊಂದು ಕಡೆ ಜೆಡಿಎಸ್ ನಲ್ಲೂ ಕೂಡ ನಾವೇನ್ ಕಡಿಮೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ಮೇಲಿಂದ ಮೇಲೆ ಮೀಟಿಂಗ್ಗಳು ಆಗ್ತಾನೆ ಇದೆ. ಆ ಭಾಗದಲ್ಲಿ ಜೆಡಿಎಸ್ನವರಿಗೆ ಟಿಕೆಟ್ ಉಳಿಸ್ಕೊಳ್ಬೇಕು, ನಿಖಿಲ್ ಕುಮಾರಸ್ವಾಮಿನೇ ಅಭ್ಯರ್ಥಿ ಆಗಬೇಕು ಅನ್ನುವಂತಹ ಸ್ಥಳೀಯ ಜೆಡಿಎಸ್ ನಾಯಕರು ಒತ್ತಡಗಳನ್ನ ಹಾಕ್ತಾ ಇದ್ದಾರಲ್ಲಿ. ಆದ್ರೆ ಎನ್ ಡಿ ಎ ಅಭ್ಯರ್ಥಿ ಯಾರು ಆಗ್ತಾರೆ, ಅದಕ್ಕೆ ಒಂದು ಸ್ಪಷ್ಟವಾದಂತಹ ಚಿತ್ರಣ ಇಲ್ಲಿವರೆಗೂ ಸಿಕ್ಕಿಲ್ಲ. ಇವತ್ತು ಸಂಜೆ ಅಥವಾ ನಾಳೆ ಸಿಪಿವೈ ದೆಹಲಿಗೆ ಹೋದ ನಂತರದಲ್ಲಿ ಇದಕ್ಕೊಂದು ಚಿತ್ರಣ ಸಿಗುತ್ತಾ? ಹಾಗಾದ್ರೆ ಸಿಪಿವೈಗೆ ಯಾವ ಸೂಚನೆಗಳನ್ನ ಹೈಕಮಾಂಡ್ ನಾಯಕರು ನೀಡ್ತಾರೆ? ಜೆಡಿಎಸ್ಗೆ ಬಿಟ್ಕೊಡಿ ಅಂತ ಹೇಳ್ತಾರೋ ಅಥವಾ ನೀವೇ ನಿಲ್ಲಿ ಅಂತ ಹೇಳ್ತಾರೋ, ಏನಾಗಬಹುದು? ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಲೈವ್ ನಲ್ಲಿದ್ದಾರೆ. ಮಂಜುನಾಥ್, ಚನ್ನಪಟ್ಟಣ ಬೈ ಎಲೆಕ್ಷನ್ ಟಿಕೆಟ್ ವಿಚಾರ ಬಹಳಷ್ಟು ತಾರಕಕ್ಕೆ ಏರುತ್ತಾ ಇದೆ. ಒಂದ್ ಕಡೆ ಜೆಡಿಎಸ್ ನಾಯಕರು ನಮ್ಮ ಭದ್ರಕೋಟೆ ಇದು, ನಾವ್ಯಾಕೆ ಟಿಕೆಟ್ ಬಿಟ್ಕೊಡೋಣ ಅನ್ನುವಂಥದ್ದು ಒಂದ್ ಕಡೆ, ಮತ್ತೊಂದ್ ಕಡೆ ಸಿಪಿಐ ಕೂಡ ಬಗ್ತಾ ಇಲ್ಲ. ಹೈಕಮಾಂಡ್ ಮಟ್ಟದಲ್ಲಿ ಏನಾಗಬಹುದಂತ ಅನ್ಸುತ್ತೆ? ಯಾವ ಸೂಚನೆಗಳು ಸಿಗಬಹುದು? ಏನ್ ಸಾಧ್ಯತೆ ಇದೆ?
ಆ ಅರುಣ್, ಒಂದು ರಾಜಕೀಯ ಶುರುವಾಗಿರುವಂತದಂತೂ ನಿಜ. ನಮಗೆ ಬೇಕು ನಮಗೆ ಬೇಕು ಅನ್ನುವಂಥದ್ದು ಇಬ್ಬರ ಜಗಳವೂ ಕೂಡ ಇದೆ. ಆದ್ರೆ ಒಂದು ಅರ್ಥದಲ್ಲಿ ಯೋಗೇಶ್ವರ್ ಅವರು ಒಂದು ದೊಡ್ಡದಾದ ವಾದವನ್ನ ಮಂಡಿಸಲಿಕ್ಕೆ ರೆಡಿ ಆಗಿದ್ದಾರೆ ಹೈಕಮಾಂಡ್ ಮುಂದೆ. ಅದು ಕೂಡ ನಿನ್ನೆ ಏನ್ ನಡಿಬೇಕಾಗಿತ್ತು ಸಮಾನ ಮನಸ್ಕರ ಒಂದು ಸಭೆ, ಆ ಸಭೆಯನ್ನು ಕೂಡ ನಡೆಸ ನಡೆಸದಂತೆ ನೇರವಾಗಿ ದೆಹಲಿಗೆ ಬನ್ನಿ ಅನ್ನುವಂತ ಹೈಕ ಹೈಕಮಾಂಡ್ ನ ಬುಲಾವ್ ಮೇರೆಗೆ ಇವತ್ತು ದೆಹಲಿಗೆ ಬರ್ತಾ ಇದ್ದಾರೆ. ಇವತ್ತು ಮೊದಲನೇದಾಗಿ ಬಂದ ಕೂಡಲೇ ನಮ್ಮ ಕರ್ನಾಟಕದ ಆ ಕರ್ನಾಟಕದವರಾದಂತಹ ಜೋಶಿ ಅವರ ಮನೆಯಲ್ಲಿ, ಕೇಂದ್ರ ಸಚಿವರೂ ಆಗಿರುವಂತಹ ಜೋಶಿ ಅವರ ಮನೆಯಲ್ಲಿ ಒಂದು ಸುತ್ತಿನ ಮಾತುಕತೆ ನಡೆಯುತ್ತೆ. ಅಲ್ಲಿ ಒಂದಷ್ಟು ಚರ್ಚೆ ಆಗುತ್ತೆ. ನಿಮ್ಮ ಬೇಡಿಕೆ ಏನು, ನಿಮ್ಮ ವಾದ ಏನು, ಇವೆಲ್ಲವನ್ನು ಕೂಡ ಜೋಶಿ ಅವರು ಮೊದಲು ಮಾಹಿತಿ ಪಡ್ಕೊಳ್ತಾರೆ. ಆನಂತರ ಉಸ್ತುವಾರಿಗಳನ್ನ ಭೇಟಿಯಾಗುವಂತಹ ಸಾಧ್ಯತೆ. ಇವೆರಡರಲ್ಲೂ ಕೂಡ ಆದ ಮೇಲೆ ಹೆಚ್ಚು ಕಡಿಮೆ ಅಥವಾ ನಡ್ಡಾ ಅಥವಾ ಅಮಿತ್ ಶಾ ಅವರನ್ನು ಭೇಟಿ ಆಗಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಇದು ಒಂದು. ಅಂದ್ರೆ ಈಗ ಸಿ ಪಿ ಯೋಗೇಶ್ವರ್ ಅವರು ವಾದವನ್ನ ಮಂಡಿಸ್ತಾ ಇರುವಂತದ್ದು ಏನು ಅಂತ ಅಂದ್ರೆ, ನಾನು ಜನಪ್ರತಿನಿಧಿ ಆಗ್ಬೇಕು, ಈಗ ಎರಡು ವರ್ಷ ಎಂ ಎಲ್ ಸಿ ಇದೆ, ಅದ್ರಲ್ಲಿ ಏನು ಎರಡು ಮಾತಿಲ್ಲ, ಆದ್ರೆ ಪಾರ್ಟಿಯು ಕೂಡ ನಮ್ಗೆ ಎಂ ಎಲ್ ಸಿ ಮಾಡಿದೆ. ಆದ್ರೆ ಈಗ ಒಂದು ಇದನ್ನ ಬಿಟ್ಟು, ಅಂದ್ರೆ ಆಯ್ಕೆ ಆಗುವಂತಹ ಒಂದು ಅವಕಾಶವನ್ನ ಬಿಟ್ಟು ಪುನಃ ನಾನು ಬಿಟ್ಟುಕೊಟ್ರೆ ಅಲ್ಲಿ ಪುನಃ ಅವರಿಗೆ ಏನೋ ಆ ಇದಕ್ಕೆ ಏನು ಮುಂದೆ ನಮಗೆ ರಾಜಕೀಯವಾಗಿ ಬಹುಶಃ ಇರುವುದಿಲ್ಲ ಅನ್ನುವಂತಹ ಮಾತನ್ನ ಅವರು ಹೇಳ್ತಾ ಇರುವಂತದ್ದು. ಅದರ ಜೊತೆಗೆ ಜೆ ಡಿ ಎಸ್ ಪೂರ್ತಿಯಾಗಿ ಆ ಒಂದು ರೀತಿಯಲ್ಲಿ ಅಲ್ಲಿ ಆ ಹೆಚ್ಚು ಕಡಿಮೆ ಅವರು ಹೇಳುವಂತೆ ದಲಿತ ಮತಗಳನ್ನ ಕಳ್ಕೊಂಡಿದೆ, ಅಲ್ಪಸಂಖ್ಯಾತರ ಮತಗಳು ಇಲ್ಲ, ಮತ್ತೆ ಅದೇ ರೀತಿ ಒಕ್ಕಲಿಗರ ಮತಗಳು ಕೂಡ ಅರ್ಧಕ್ಕರ್ಧ ನನ್ನ ಜೊತೆ ಇದೆ ಅನ್ನುವಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ಹಾಗಾಗಿ ಈ ಸರಿ ಜೆ ಡಿ ಎಸ್ ಬಿಜೆಪಿಯ ಇದರಿಂದ ನಿಲ್ಲುವುದರಿಂದ ಅಲ್ಲಿ ನಮಗೆ ಮತಗಳು ಕಡಿಮೆ ಆಗ್ತವೆ, ಅವ್ರು ಅವ್ರು ಜೆ ಡಿ ಎಸ್ ಕೊಟ್ರೆ ಈ ಸಾರಿ ಸೋಲುತ್ತೆ ಅನ್ನುವಂತ ವಾದ ಅವ್ರ ಕಡೆ. ಆದ್ರೆ ಇದಕ್ಕೆ ತದ್ವಿರುದ್ಧವಾದಂತ ವಾದ ಜೆ ಡಿ ಎಸ್ ಇಂದ ಕೇಳಿ ಬರ್ತಾ ಇದೆ. ಮೊದಲನೇದಾಗಿ ಪ್ರಯಾರಿಟಿ ಅಥವಾ ಹಕ್ಕು ಅನ್ನುವಂಥದ್ದು ಏನಾದ್ರೂ ಬಂದ್ರೆ ಅದು ನಮಗೆ, ಕಾರಣ ಇಷ್ಟೇ, ಇದು ಜೆ ಡಿ ಎಸ್ ಕ್ಷೇತ್ರ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಈ ಸಾರಿ ಎಚ್ ಡಿ ಕೆ ಫ್ಯಾಮಿಲಿಯಿಂದ ನಿಲ್ಲಬೇಕು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಈ ಸಾರಿ ಕಾರ್ಯಕರ್ತರನ್ನ ನಿಲ್ಲಿಸಿ ಗೆಲ್ಲಿಸಬೇಕು, ಆ ಮೂಲಕ ಒಂದು ಮೆಸೇಜ್ ಅನ್ನ ಕೊಡಬೇಕು ಅನ್ನುವಂಥದ್ದು ಕೂಡ ಜೆ ಡಿ ಎಸ್ ನಲ್ಲಿ ಬಹುದೊಡ್ಡದಾಗಿ ಚರ್ಚೆ ನಡೀತಾ ಇದೆ. ಇದೆಲ್ಲವನ್ನೂ ಕೂಡ ಮೀರಿ ಆ ಒಂದು ರೀತಿಯಲ್ಲಿ ಇವರು ಯಾರು ಸಿ ಪಿ ಯೋಗೇಶ್ವರ್ ಒಂದ್ ಹೆಜ್ಜೆ ಮುಂದಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಆ ಸಮಾನ ಮನಸ್ಕರ ಸಭೆ ಮಾಡುವುದಿರ್ಬೋದು, ಅಥವಾ ಆ ಈ ಹಿಂದೆ ಅಲ್ಲಿ ಸ್ಟೇಟ್ಮೆಂಟ್ಗಳು ಕೊಟ್ಟಿರುವಂತದ್ದು, ಅವರ ಹಿಂಬಾಲಕರು ಹೇಳ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಒಂದೊಮ್ಮೆ ಏನಾದ್ರೂ ಬಿಜೆಪಿ ಟಿಕೆಟ್ ಕೊಡದೆ ಹೋದ್ರೆ ಪಕ್ಷೇತರವಾಗಿಯೇ ಸ್ಪರ್ಧಿಸುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಈ ಸ್ಪರ್ಧೆಯಲ್ಲೇ ಹಲವು ಬಾರಿ, ಅಂದ್ರೆ ಕಳೆದ ಎರಡು ಬಾರಿ ಗೆದ್ದಾಗ್ಲೂ ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಅಥವಾ ಬೇರೆ ಪಕ್ಷದಿಂದ ಗೆದ್ದಿರುವಂತದ್ದೇ ಜಾಸ್ತಿ. ಹಾಗಾಗಿ ಈ ಒಂದು ಅವಕಾಶವನ್ನ ಸಿ ಪಿ ಯೋಗೇಶ್ವರ್ ಅವರು ಬಳಸ್ಕೊಳ್ತಾರೆ. ಅದು ಕೂಡ ಬಿಜೆಪಿ ಕೊಟ್ಟರು ಸರಿ, ಕೊಡದೆ ಇದ್ರೂ ಸರಿ ಅನ್ನುವಂತ ಒಂದು ಮಾಹಿತಿ ರವಾನೆ ಆಗಿದೆ ಅನ್ನುವಂಥದ್ದು ಮತ್ತೊಂದು ಕಡೆ ಚರ್ಚೆ ಆಗ್ತಾ ಇರುವಂತದ್ದು. ಇದರ ಜೊತೆಯಲ್ಲಿ ಈಗ ಬಿಜೆಪಿ ರಾಜ್ಯ ಬಿಜೆಪಿ ನಾಯಕರು ಕೂಡ ಸಿ ಪಿ ಯೋಗೇಶ್ವರ್ ಅವರ ಬೆಂಬಲಕ್ಕೆ ನಿಂತಿದ್ದಾರೆ ಅನ್ನುವಂಥದ್ದಿದೆ.
Yes, okay
ಇವತ್ತೇನಾದ್ರೂ ಸಂಧಾನ, ಇವತ್ತೇನಾದ್ರೂ ಮಾತುಕತೆ ಸಫಲ ಆದ್ರೆ ನಾಳೆ ಆ ಏನು ಅಶೋಕ್ ಅವರು ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ಇವರೆಲ್ಲ ಒಕ್ಕಲಿಗ ಸಮಾಜದ ನಾಯಕರು ಕೂಡ ಬಂದು ಇವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ ಅನ್ನುವಂತ ಮಾಹಿತಿಗಳು ಈ ತನಕ ಲಭ್ಯ ಆಗಿದೆ.
okay
ಅರುಣ್.
thank you Manjunath ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.